ಪಹಲ್ಗಾಮ್ ದಾಳಿ ಉಗ್ರರ ಹೋಲಿಕೆ ಕೇಸ್ ಪೊಲೀಸರಿಗೆ ಗಾಯಕ sonu nigam ಸಿಗ್ತಾನೆ ಇಲ್ಲ. ಮನೆಗೆ ಹೋಗಿ ಹೇಳಿಕೆ ದಾಖಲಿಸೋದಕ್ಕೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಪೊಲೀಸರಿಗೆ ಗಾಯಕನ ಡೇಟೇ ಸಿಗ್ತಾ ಇಲ್ಲ. ಪ್ರೋಗ್ರಾಂಗಳಿಗೆ ಡೇಟ್ ಕೊಡ್ತಾ ಇದ್ದಾರೆ sonu nigam, ಆದ್ರೆ ಪೊಲೀಸರಿಗೆ ಮಾತ್ರ ಡೇಟ್ ಸಿಗ್ತಾ ಇಲ್ಲ. ಅವಲಳ್ಳಿ ಪೊಲೀಸರಿಗೆ sonu nigam ಕೈಗೆ ಸಿಗ್ತಾ ಇಲ್ಲ, ಡೇಟ್ ಕೊಡ್ತಾ ಇಲ್ಲ. ಬಲವಂತದ ಕ್ರಮ ಬೇಡ ಅಂತ ಹೇಳಿದೆ ಹೈಕೋರ್ಟ್. ವಾರದಿಂದ ಗಾಯಕನಿಗಾಗಿ ಪೊಲೀಸರು ಕಾಯ್ತಾ ಇದ್ದಾರೆ. ವಿಚಾರಣೆಗೆ ಸಿಕ್ಕಿಲ್ಲ ಅಂದರೆ ಮತ್ತೆ ಪೊಲೀಸರು ಕೋರ್ಟ್ ಮೊರೆ ಹೋಗಲಿದ್ದಾರೆ. ಈ ಪ್ರಕರಣದಲ್ಲಿ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ ಹೇಳಿದೆ. ಹಾಗಾಗಿ ಮನೆಗೆ ಹೋಗಿ ಹೇಳಿಕೆ ತಗೊಳ್ಳೋದಕ್ಕೆ ಸೂಚನೆ ಇರೋದ್ರಿಂದ ಪೊಲೀಸರು sonu nigam ಮನೆಗೆ ಹೋಗ್ತಿದ್ದಾರೆ. ಆದ್ರೆ sonu nigam ಸಿಗ್ತಾ ಇಲ್ಲ, ಪೊಲೀಸರ ಕೈಗೆ ಸಿಗ್ತಾ ಇಲ್ಲ sonu nigam. ಪ್ರೋಗ್ರಾಂಗಳಿಗೆ ಡೇಟ್ ಕೊಡ್ತಾ ಇದ್ದಾರೆ, ಆದ್ರೆ ಪೊಲೀಸರಿಗೆ ಮಾತ್ರ ಸಿಗೋದಕ್ಕೆ ಡೇಟ್ ಕೊಡ್ತಾ ಇಲ್ಲ sonu nigam. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಪ್ರಕರಣ ಏನಿದೆ, sonu nigam ಕೊಟ್ಟಂತಹ ಸ್ಟೇಟ್ಮೆಂಟ್ ಇಡೀ ಕನ್ನಡಿಗರನ್ನ ರೊಚ್ಚಿಗೆಬ್ಬಿಸಿತ್ತು. ಈ ಪ್ರಕರಣದಲ್ಲಿ ಕೇಸ್ ಕೂಡ ಆಯ್ತು, ಆದ್ರೆ ಹೈಕೋರ್ಟ್ ಹೇಳಿದ್ದು ಬಲವಂತದ ಕ್ರಮ ಬೇಡ ಅಂತ. ಆದ್ರೆ ಅದನ್ನೇ ಇಲ್ಲಿ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರಾ sonu nigam? ಪೊಲೀಸರಿಗೆ ಮಾತ್ರ ಡೇಟ್ ಕೊಡ್ತಾ ಇಲ್ಲ, ಪ್ರೋಗ್ರಾಮ್ಗಳಿದ್ರೆ ಭರ್ತಿ ಡೇಟ್ ಕೊಡ್ತಿದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ? ಮತ್ತೆ ಕೋರ್ಟ್ ಮೊರೆ ಹೋಗ್ತಾರಾ ಪೊಲೀಸರು?
ಖಂಡಿತ ಶ್ವೇತಾ, ಮತ್ತೆ ಕೋರ್ಟ್ ಮೊರೆ ಹೋಗೋದಕ್ಕೆ ಪೊಲೀಸರು ನಿರ್ಧಾರ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಹೌಲಹಳ್ಳಿ ಖಾಸಗಿ ಏನು ಕಾರ್ಯಕ್ರಮದಲ್ಲಿ sonu nigam ಕನ್ನಡಿಗರನ್ನ ಪೆಹಲ್ಗಾಮ ಅಟ್ಯಾಕ್ ಏನಾಗಿತ್ತು ಉಗ್ರರಿಗೆ ಹೋಲಿಸ್ತಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗುತ್ತೆ, ಕನ್ನಡ ಪರ ಸಂಘಟನೆಗಳು ಸಹ ಹೋರಾಟ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಜಿಲ್ಲಾಧ್ಯಕ್ಷ ಧನರಾಜ್ ಒಂದು ದೂರನ್ನ ಕೊಡ್ತಾರೆ. ಅವಲಹಳ್ಳಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟ ಹಿನ್ನೆಲೆಯಲ್ಲಿ FIR ದಾಖಲಾಗುತ್ತೆ. FIR ದಾಖಲಾಗಿ ಇಷ್ಟು ದಿನ ಆದರೂ ಸಹ sonu nigam ವಿಚಾರಣೆ ಆಗ್ತಾ ಇಲ್ಲ. ಮುಖ್ಯವಾಗಿ ಏನಂದ್ರೆ ಈಗಾಗಲೇ sonu nigam ಹೈಕೋರ್ಟ್ ಮೊರೆ ಹೋಗಿರ್ತಾರೆ. ಹೈಕೋರ್ಟ್ನಲ್ಲಿ FIR ರದ್ದು ಕೋರಿ ಮನವಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೈಕೋರ್ಟ್ನ ಪೀಠ ಏನ್ ಹೇಳುತ್ತೆ, ಆ ಬಲವಂತದ ಕ್ರಮ ಕೈಗೊಳ್ಳಬೇಡಿ, ಬಾಲಿವುಡ್ನ ಗಾಯಕ ಆಗಿರ್ತಕ್ಕಂಥ sonu nigam ಮೇಲೆ ಬಲವಂತದ ಕ್ರಮ ಕೈಗೊಳ್ಳಬೇಡಿ ಅಂತೇಳಿ ಸೂಚನೆಯನ್ನ ಅವಲಹಳ್ಳಿ ಪೊಲೀಸರಿಗೆ ಹೈಕೋರ್ಟ್ ನೀಡುತ್ತೆ. ಇದನ್ನೇ ಸಹ ಏನ್ ಬಂಡವಾಳ ಮಾಡ್ಕೊಂಡಿರ್ತಕ್ಕಂಥ sonu nigam ಯಾವುದೇ ಕಾರಣಕ್ಕೂ ತನಿಖೆಗೆ ಸಹಕಾರ ನೀಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಡೇಟ್ ಕೊಡ್ತಾ ಇಲ್ಲ. ಮುಖ್ಯವಾಗಿ ಏನಂದ್ರೆ ಇಲ್ಲಿ ಬಂದ್ರೆ ಸಮಸ್ಯೆ ಆಗ್ಬೋದು, ಅವಲಹಳ್ಳಿ ಪೊಲೀಸ್ ಠಾಣೆಗೆ ಬಂದ್ರೆ ತನಿಖೆಗೆ ವಿಚಾರಣೆಗೆ ಬಂದ್ರೆ ಕನ್ನಡ ಪರ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸ್ಬೋದು, ಮಸಿ ಬಳಿಬೋದು ಅನ್ನೋ ಕಾರಣಕ್ಕೆ ಆತ ಬೆಂಗಳೂರಿಗೆ ಬರೋದಕ್ಕೆ ಹಿಂದೇಟಾಗ್ತಾ ಇದ್ದಾನೆ. ಮತ್ತೆ ಕೋರ್ಟ್ ಕೂಡ ಆದೇಶ ಮಾಡಿರ್ತಕ್ಕಂಥದ್ದು ಅವರ ವೆಚ್ಚದಲ್ಲೇ ಸಹ ಅವರ ಮನೆಗೆ ತೆರಳಿ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಆದೇಶ ಮಾಡಿರ್ತಕ್ಕಂಥದ್ದು. ಈ ನಡುವೆ sonu nigam ಸಂಪರ್ಕಿಸುವ ಪ್ರಯತ್ನವನ್ನ ಅವಲಹಳ್ಳಿ ಪೊಲೀಸರು ಮಾಡ್ತಾ ಇದ್ದಾರೆ. ಆದ್ರೆ ಡೇಟ್ ಕೂಡ ಇದುವರೆಗೂ ಸಹ ಸಿಗ್ತಾ ಇಲ್ಲ. sonu nigam ಮನೆಗೂ ಸಹ ತೆರಳಿ ಆ ವಿಚಾರಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ sonu nigam ಆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ ಅಂತೇಳಿ ಡೇಟನ್ನೇ ಸಹ ಕೊಡ್ತಾ ಇಲ್ಲ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಒಂದು ಮಾಹಿತಿ ಪ್ರಕಾರ ತನ್ನ ವಕೀಲರನ್ನ ಸಂಪರ್ಕಿಸಿ ನಾನು ಡೇಟನ್ನು ನಿಗದಿಪಡಿಸ್ತೇನೆ ಅಂತ ಮಾಹಿತಿಯನ್ನ ಪೊಲೀಸರಿಗೆ ಹೇಳಿದ್ದಾರೆ. ಈ ನಡುವೆ ಸಾಕಷ್ಟು ಒಂದು ವಾರ ಕಳೀತಾ ಇದೆ. FIR ಆಗಿ ಸುಮಾರು 15 ದಿನ ಕಳೀತಾ ಇದ್ರು ಸಹ ಇದುವರೆಗೂ ಸಹ ವಿಚಾರಣೆ ಆಗಿರ್ಬೋದು, ತನಿಖೆ ಆಗಿರ್ಬೋದು, ಮಾಜರ್ ಆಗಿರ್ಬೋದು, ಯಾವುದೂ ಕೂಡ ನಡೆಸಿಲ್ಲ. BNS section add ಮಾಡಿದ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ BNS ಬಂದ ಮೇಲೆ ಅತಿ ಶೀಘ್ರವಾಗಿ ಅತಿ ಕೂಡಲೇ FIR ಆದ ತಕ್ಷಣ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ, ರಿಪೋರ್ಟ್ಗಳನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗುತ್ತೆ, ವಿಡಿಯೋ ರೆಕಾರ್ಡ್ಗಳನ್ನು ಮಾಡಬೇಕಾಗುತ್ತೆ, ಇದೆಲ್ಲವೂ ಸಹ ನೇರವಾಗಿ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಹೀಗಾಗಿ ತುರ್ತಾಗಿ ಅವಲಹಳ್ಳಿ ಪೊಲೀಸರು ವಿಚಾರಣೆ ತನಿಖೆಯನ್ನು ನಡೆಸಬೇಕಾಗಿದೆ. ಆದರೆ ಡೇಟ್ ಕೂಡ ಇದುವರೆಗೂ ಸಿಗ್ತಾ ಇಲ್ಲ. ಕಾರ್ಯಕ್ರಮಗಳಿಗೆ sonu nigam ಡೇಟನ್ನು ಕೊಡ್ತಾ ಇದ್ದಾರೆ, ಅಲ್ಲಿ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡ್ತಾ ಇದ್ದಾರೆ, ಇಲ್ಲಿ ತನಿಖೆಗೆ ಸಹಕರಿಸ್ತಾ ಇಲ್ಲ, ವಿಚಾರಣೆಗೆ ಸಿಗ್ತಾ ಇಲ್ಲ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಈ ವಾರ ಕಾದಂತಹ ಅವಲಹಳ್ಳಿ ಪೊಲೀಸರು ಮುಂದಿನ ವಾರದಲ್ಲಿ ಮತ್ತೆ ಕೋರ್ಟ್ಗೆ ಮನವಿ ಮಾಡ್ತಾರೆ. ಇದುವರೆಗೂ ಸಹ sonu nigam ನಮ್ಮ ವಿಚಾರಣೆಗೆ ಸಿಗ್ತಾ ಇಲ್ಲ, ಹೇಳಿಕೆ ದಾಖಲಿಸೋದಕ್ಕೆ ಸಿಗ್ತಾ ಇಲ್ಲ, ಯಾಕೆ ಪೆಹಲ್ಗಾಮ ಉಗ್ರರ ಘಟನೆಗೆ ಕನ್ನಡಿಗರನ್ನ ಹೋಲಿಕೆ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಸಹ ಮಾಹಿತಿ ಪಡಿಬೇಕಿದೆ. ಮತ್ತೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಬೇಕಿದೆ ಅವಲಹಳ್ಳಿ ಪೊಲೀಸರು. ಹೀಗಾಗಿ ಡೇಟನ್ನು ಕೊಡಿ ಅಂತೇಳಿ ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟು ಅವರು ಫೋನ್ ಮಾಡಿ ಕರೆದ್ರೂ ಸಹ ಬರ್ತಾ ಇಲ್ಲ, ಅವ್ರ ಮನೆಗೆ ಹೋದ್ರೂ ಸಹ ಸಿಗ್ತಾ ಇಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕೋರ್ಟ್ ಮೊರೆ ಹೋಗಿ ಮತ್ತೆ sonu nigam ಏನಿರುತ್ತೆ ಬಲವಂತದ ಕ್ರಮ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡಿ ನಮಗೆ ವಿಚಾರಣೆಗೆ ಅವರನ್ನು ಅರೆಸ್ಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ, ಅಥವಾ ಅವರು ಬೆಂಗಳೂರಿಗೆ ಬಂದು ಸ್ಟೇಷನ್ಗೆ ಬಂದು ಸ್ಟೇಟ್ಮೆಂಟನ್ನು ನೀಡುವಂತೆ ಆದೇಶ ಮಾಡಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ಮನವಿ ಮಾಡೋ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ವೇತಾ,
ಓಕೆ, ಈಗ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ ಸೂಚನೆ ಕೊಟ್ಟ ನಂತರ ಅಟ್ಲೀಸ್ಟ್ ತನಿಖೆಗೆ sonu nigam ಸಹಕರಿಸಬೇಕಾಗಿತ್ತು. ಪೊಲೀಸರೇ ಡೇಟ್ ಕೇಳ್ತಾ ಇದ್ದಾರೆ, ಆದ್ರೆ ಆ ಡೇಟ್ ಕೊಡೋದಕ್ಕೆ ಈಗ sonu nigam ಹಿಂದು ಮುಂದು ನೋಡ್ತಾ ಇರೋದು. ಹಾಗಾದ್ರೆ ಈ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗೋದಕ್ಕೆ ಅವ್ರಿಗೆ ಮನ್ಸಿಲ್ಲ ಅಂತ. ಹಾಗಾದ್ರೆ ಮತ್ತೊಂದು ಸುತ್ತಿನ ಸೂಚನೆ ಕೋರ್ಟ್ನಿಂದನೇ ಬರ್ಬೇಕೀಗ.
ಖಂಡಿತ sonu nigam ಸಾಕಷ್ಟು ಏನು ಡೇಟ್ಗಳು ಫಿಕ್ಸ್ ಆಗಿದ್ದಾವೆ, ಕಾರ್ಯಕ್ರಮಗಳಿದ್ದಾವೆ, ಇವೆಂಟ್ಗಳಿದ್ದಾವೆ, ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ, ಹೀಗಾಗಿ ಡೇಟ್ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ನಡುವೆ ಕೇವಲ ಕಾರ್ಯಕ್ರಮಕ್ಕೆ ಮಾತ್ರ ಇವರು ನಿಗದಿ ಆದ್ರ ಮುಖ್ಯವಾಗಿ ಅವರ ವಕೀಲರನ್ನ ಸಂಪರ್ಕಿಸಿ ನಾನು ನಂತರ ಡೇಟ್ ಕೊಡ್ತೀನಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೆ ಕೋರ್ಟ್ ಎಂಟ್ರಿ ಆಗಬೇಕಾಗುತ್ತೆ. ಪೊಲೀಸರೇನಿದ್ದಾರೆ ರಿಪೋರ್ಟನ್ನು ಹಾಕ್ತಾರೆ. ಹೈಕೋರ್ಟ್ ಆದೇಶ ಏನಿದೆ ಅದನ್ನು ಇಷ್ಟು ದಿನ ಪಾಲನೆ ಮಾಡಿದ್ರು ಸಹ ಅವ್ರಿಗೆ ವಿಚಾರಣೆಗೆ ಹಾಜರಾಗಿ ನೋಟಿಸ್ ಕೊಟ್ಟರು ಸಹ ವಿಚಾರಣೆ ಮಾಡೋದಕ್ಕೆ ಅವ್ರ ಮನೆಗೆ ತೆರಳಿದ್ರು ಸಹ ಅವ್ರು ಸಿಗ್ತಾ ಇಲ್ಲ ಅಂದಾಗ ಮತ್ತೆ ಇವರು ಅವಲಹಳ್ಳಿ ಪೊಲೀಸರು ಕೋರ್ಟ್ ಮೊರೆ ಹೋಗ್ತಾರೆ. ಕೋರ್ಟ್ನಲ್ಲೇ ಸಹ ಏನು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ sonu nigam ಇದುವರೆಗೂ ಸಹ ನಮ್ಮ ಕೈಗೆ ಸಿಗ್ತಾ ಇಲ್ಲ, ಸ್ಟೇಟ್ಮೆಂಟ್ ಮಾಡೋದಕ್ಕಾಗ್ತಾ ಇಲ್ಲ. ಆ ಪ್ರಕರಣದಲ್ಲಿ ಸಾಕಷ್ಟು ಪ್ರೆಷರ್ ಇದೆ. ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡಿಗರಿಗಾಗಿರ್ಬೋದು ಸಾಕಷ್ಟು sonu nigam ಅವಮಾನ ಮಾಡಿರ್ತಕ್ಕಂಥದ್ದು. ಇವೆಂಟ್ನಲ್ಲಿ ಕನ್ನಡಿಗರು ಒಂದು ಕನ್ನಡ ಹಾಡಾಡಿ ಅಂತ ಕೇಳಿದ್ರೆ ಪೆಹಲ್ಗಾಮದಲ್ಲಿ ಅಟ್ಯಾಕ್ ಆಗಿದ್ದು ಇದಕ್ಕೆ ಅಂತೇಳಿ ಏನು ಕೋಪದಿಂದ ಉತ್ತರ ಕೊಡ್ತಾರೆ. ಇದೆಲ್ಲವನ್ನ ನೋಡಿದ್ರೆ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಕನ್ನಡಿಗರ ಪರವಾಗಿ ಕನ್ನಡಿಗ ಹೋರಾಟ ಸಂಘಟನೆಗಳಾಗಿರ್ಬೋದು, ಕರವೇ ಆಗಿರ್ಬೋದು, ನಾರಾಯಣಗೌಡ ಆಗಿರ್ಬೋದು, ಅವರ ಬಣ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿತ್ತು. sonu nigam ಬೆಂಗಳೂರಿಗೆ ಬಂದರೆ ಅವ್ರನ್ನ ಬಿಡೋದಿಲ್ಲ ಅಂತ ಹೇಳಿ ಮಾತುಗಳು ಸಹ ಹೇಳ್ತಾ ಇದ್ರು. ಏನು ಮಸಿ ಬಳಿತೀವಿ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದ್ವು. ಈ ನಡುವೆ ವಿರೋಧದಿಂದ ಬೆಂಗಳೂರಿಗೆ sonu nigam ಬರ್ತಾ ಇಲ್ಲ. ಈ ನಡುವೆ ಬಲವಂತದ ಕ್ರಮ ಬೇಡ ಅಂತ ಹೈಕೋರ್ಟ್ ಕೂಡ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಬಲವಂತ ಕ್ರಮ ಮಾಡಬಾರ್ದು, ಅಲ್ಲೇ sonu nigam ಏನು ಪೊಲೀಸರು ವೆಚ್ಚ ಆಗುತ್ತೆ, ಅವ್ರ ಮನೆಗೆ ತೆರಳಿ ಅಲ್ಲಿ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ.
Okay
ಅಲ್ಲಿಗೆ ತೆರಳಿ ಸ್ಟೇಟ್ಮೆಂಟ್ ತೆಗೆದುಕೊಳ್ಳೋದಕ್ಕೂ ಸಿಗ್ತಾ ಇಲ್ಲ ಅಂದ್ರೆ ಮತ್ತೆ court ಮೊರೆ ಹೋಗ್ತಾರೆ ಪೊಲೀಸರು.
okay,
ಕೋರ್ಟ್ನಲ್ಲಿ ಅವರನ್ನ ವಿಚಾರಣೆಗೆ ಹಾಜರಾಗುವಂತೆ ಸಹ ಕೋರ್ಟ್ ಸೂಚನೆ ಕೊಡಬೇಕು ಅಂತೇಳಿ ಮನವಿ ಮಾಡೋ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ವೇತಾ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.